ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಸೃಷ್ಟಿಯ ದೇವ ದೇಗುಲದೊಳಗೆ ಕರ್ತನ ಪೂಜೆಯು ಸಾಗುತ್ತಿದೆ. ಸೃಷ್ಟಿಯ ದೇವ ದೇಗುಲದೊಳಗೆ ಕರ್ತನ ಪೂಜೆಯು ಸಾಗುತ್ತಿದೆ. ಅರಿಯುವ ಕಣ್ಣು ಇರದಿರೆ ಇಲ್ಲಿ ತೋರುವುದೆಲ್ಲವೂ ಜಡಕ್ರಿಯೆಯಾಗಿ. ಅರಿಯುವ ಕಣ್ಣು ಇರದಿರೆ ಇಲ್ಲಿ ತೋರುವುದೆಲ್ಲವೂ ಜಡಕ್ರಿಯೆಯಾಗಿ. ಸೃಷ್ಟಿಯ ದೇವ ದೇಗುಲದೊಳಗೆ ಕರ್ತನ ಪೂಜೆಯು ಸಾಗುತ್ತಿದೆ. ಆಗಸ ತುಂಬಿಹ ಕಾರ್ಮುಗಿಲುಗಳು ಮಜ್ಜನವೆರೆಯುವ ಕುಂಭಗಳು. ಆಗಸ ತುಂಬಿಹ ಕಾರ್ಮುಗಿಲುಗಳು ಮಜ್ಜನವೆರೆಯುವ ಕುಂಭಗಳು. ಪ್ರಕೃತಿಯ ಒಡಲಲ್ಲಿ ಬೆಡಗಿಂದಿರುವ, ಪ್ರಕೃತಿಯ ಒಡಲಲ್ಲಿ ಸೊಬಗಿಂದಿರುವ ಹೂಗಳು ಗೈವವು ಪುಷ್ಪಾರ್ಚನೆಯ. ಸೃಷ್ಟಿಯ ದೇವ ದೇಗುಲದೊಳಗೆ ಕರ್ತನ ಪೂಜೆಯು ಸಾಗುತ್ತಿದೆ. ನಭದಲ್ಲಿ ನಿಂದು ಬೆಳಗುವ ರವಿ ಶಶಿ ಅಭವಗೆ ಮೀಸಲ ಆರತಿಯು. ನಭದಲ್ಲಿ ನಿಂದು ಬೆಳಗುವ ರವಿ ಶಶಿ ಅಭವಗೆ ಮೀಸಲ ಆರತಿಯು. ನೀಲಾಂಬರದಲ್ಲಿ ಮಿಂಚುವ ಚುಕ್ಕೆಯು, ನೀಲಾಂಬರದಲ್ಲಿ ಮಿಂಚುವ ಚುಕ್ಕೆಯು ಚಲುವಗೆ ಅರ್ಪಿತ ಅಕ್ಷತೆಯು. ಸೃಷ್ಟಿಯ ದೇವ ದೇಗುಲದೊಳಗೆ ಕರ್ತನ ಪೂಜೆಯು ಸಾಗುತ್ತಿದೆ.
ಅಗ್ನಿಯ ಅರ್ಪಿತ ದೇವಗೆ ಭಸಿತವು ನಗ್ನ ಶರೀರಗೆ ದಿಕ್ಕುಗಳ ಬರ. ಅಗ್ನಿಯ ಅರ್ಪಿತ ದೇವಗೆ ಭಸಿತವು ನಗ್ನ ಶರೀರಗೆ ದಿಕ್ಕುಗಳ ಬರ. ಲೋಕದ ಚಂದನ ಗಂಧವು ಪರಿಮಳ, ಲೋಕದ ಗಂಧವು ಚಂದನ ಪರಿಮಳ, ಸಕಲ ಧಾನ್ಯಗಳು ಉದರಾರ್ಪಿತವು. ಸೃಷ್ಟಿಯ ದೇವ ದೇಗುಲದೊಳಗೆ ಕರ್ತನ ಪೂಜೆಯು ಸಾಗುತ್ತಿದೆ. ವೈಯಾರದಲ್ಲಿ ಬೀಸುವ ಗಾಳಿಯು ಸುಯ್ಯನೆ ಚಾಮರ ಇಕ್ಕುತ್ತಿದೆ. ವೈಯಾರದಲ್ಲಿ ಬೀಸುವ ಗಾಳಿಯು ಸುಯ್ಯನೆ ಚಾಮರ ಇಕ್ಕುತ್ತಿದೆ. ಶುಕಪಿಕ ಸಾಸಿರ ಸುಮಧುರ ಕಂಠದಿ, ಶುಕಪಿಕ ಸಾಸಿರ ಸುಮಧುರ ಕಂಠದಿ, ಘಂಟಾರವಂ ಮಾಡುತ್ತಿವೆ. ಸೃಷ್ಟಿಯ ದೇವ ದೇಗುಲದೊಳಗೆ ಕರ್ತನ ಪೂಜೆಯು ಸಾಗುತ್ತಿದೆ. ಲೀಲಾಮಯ ಮಹಾ ಬ್ರಹ್ಮಾಂಡದಲ್ಲಿ ಗೋಲವು ಸಾಸಿರ ತಿರುಗುತ್ತಿವೆ. ಲೀಲಾಮಯ ಮಹಾ ಬ್ರಹ್ಮಾಂಡದಲ್ಲಿ ಗೋಲವು ಸಾಸಿರ ತಿರುಗುತ್ತಿವೆ. ಎಡಬಿಡದಂತೆ ಪ್ರದಕ್ಷಿಸುತ್ತಿರುವವು, ಎಡಬಿಡದಂತೆ ಪ್ರದಕ್ಷಿಸುತ್ತಿರುವವು, ಮೃಡನ ಚೇತನವ ಒಮ್ಮನದಿ. ಸೃಷ್ಟಿಯ ದೇವ ದೇಗುಲದೊಳಗೆ ಕರ್ತನ ಪೂಜೆಯು ಸಾಗುತ್ತಿದೆ.
ಶಕ್ತಿಯ ವ್ಯಕ್ತದ ರೂಪದ ಸೃಷ್ಟಿಯು ಜಗದ ತಂದೆಯ ಪೂಜಿಸುತ್ತ, ಶಕ್ತಿಯ ವ್ಯಕ್ತದ ರೂಪದ ಸೃಷ್ಟಿಯು ಜಗದ ತಂದೆಯ ಪೂಜಿಸುತ್ತ, ಓಂಕಾರದ ರವ ಬಿಂಕದಿ ಹಾಡುತ್ತ, ಓಂಕಾರದ ರವ ಬಿಂಕದಿ ಹಾಡುತ್ತ, ಸಚ್ಚಿದಾನಂದಗೆ ನಮಿಸುತ್ತಿವೆ. ಸೃಷ್ಟಿಯ ದೇವ ದೇಗುಲದೊಳಗೆ ಕರ್ತನ ಪೂಜೆಯು ಸಾಗುತ್ತಿದೆ. ಅರಿಯುವ ಕಣ್ಣು ಇರದಿರೆ ಇಲ್ಲಿ ತೋರುವುದೆಲ್ಲವೂ ಜಡಕ್ರಿಯೆಯಾಗಿ. ಸೃಷ್ಟಿಯ ದೇವ ದೇಗುಲದೊಳಗೆ ಕರ್ತನ ಪೂಜೆಯು ಸಾಗುತ್ತಿದೆ, ಸಾಗುತ್ತಿದೆ, ಸಾಗುತ್ತಿದೆ. ಇದು ಪೂಜ್ಯ ಮಾತಾಜಿಯವರ ಒಂದು ಅದ್ಭುತವಾದಂತಹ ರಚನೆ. ನಾವು ಲಿಂಗ ಪೂಜೆಯನ್ನು ಮಾಡ್ಕೊಳ್ತೀವಿ. ಆ ಲಿಂಗ ಪೂಜೆ ಸೃಷ್ಟಿಯಲ್ಲಿ ಹೇಗೆ ನಡೆದಿದೆ, ಸೃಷ್ಟಿಯನ್ನು ನೋಡಿಯೇ ಪೂಜೆಯನ್ನು ಮಾಡೋದು ಮನುಷ್ಯ. ಮಳೆ ಬರೋದನ್ನು ನೋಡಿ ನೀರಿನ ಪೂಜೆಯನ್ನು ಮಾಡ್ದ, ಗಾಳಿಯ ಬೀಸುವಿಕೆಯನ್ನು ನೋಡಿ ಚಾಮರವನ್ನು ಕಂಡಿಡ್ಕೊಂಡ. ಹೀಗೆ ಇವನು ಪೂಜೆ ಮಾಡೋದು ಸೃಷ್ಟಿಯಲ್ಲಿ ಹೇಗೆ ನಡೆದಿದೆ ಅನ್ನೋದನ್ನ ಈ ಪದ್ಯದಲ್ಲಿ ಹೇಳ್ತಾರೆ. ಸೃಷ್ಟಿಯ ದೇವ ದೇಗುಲದೊಳಗೆ ಕರ್ತನ ಪೂಜೆಯು ಸಾಗುತ್ತಿದೆ. ಆದರೆ ನಿರಂತರವಾಗಿ ಸಾಗ್ತಾ ಇರ್ತಕ್ಕಂಥ ಈ ಪೂಜೆಯನ್ನ ಅರಿಯೋದಕ್ಕೆ ವಿಶೇಷವಾದ ಕಣ್ಣು ಬೇಕು. ಅರಿಯುವ ಕಣ್ಣು ಇರದಿರ ಇಲ್ಲಿ ತೋರುವುದೆಲ್ಲವೂ ಜಡಕ್ರಿಯೆಯಾಗಿ. ಅಂದ್ರೆ ಅಂತರ್ಚಕ್ಷು ಪ್ರಜ್ಞಾಚಕ್ಷು ಜಾಗೃತ ಆಗದೆ ಹೋದ್ರೆ, ಮೂರನೇ ಕಣ್ಣು ಅಥವಾ ವಿವೇಕದ ಕಣ್ಣು, ಜ್ಞಾನದ ಕಣ್ಣು ತೆರೆದೇ ಹೋದ್ರೆ ಇಲ್ಲಿ ನಡೀತಕ್ಕಂಥ ಸೃಷ್ಟಿ ಪೂಜೆ ಗೋಚರ ಆಗೋದಿಲ್ಲ, ಗೊತ್ತಾಗಲ್ಲ ಅಂತ ಹೇಳ್ತಾರೆ.
ಹೇಳ್ತಾರೆ ಮೊದಲನೇ ಚರಣದಲ್ಲಿ, ನಭದಲ್ಲಿ ನಿಂದು ಆಗಸ ತುಂಬಿಹ ಕಾರ್ಮುಗಿಲುಗಳು ಮಜ್ಜನವೆರೆಯುವ ಕುಂಭಗಳು. ಅಂದ್ರೆ ಮೋಡಗಳು, ಆಗಸದಲ್ಲಿ ಮೋಡಗಳು ಬರ್ತವೆ ಹೋಗ್ತವೆ, ಮಳೆ ಬರ್ತದೆ, ನಿಮಗೆಲ್ಲ ಗೊತ್ತಿದೆ. ಆದ್ರೆ ಕುತೂಹಲಕಾರಿ ಸಂಗತಿ ಏನ್ ಗೊತ್ತಾ ಈ ಮೋಡದ ವಿಷಯದಲ್ಲಿ? ಇದು ಸುಮಾರು ಒಂದು ಮೋಡ ನಮಗೆ ಇಷ್ಟು ಸಣ್ಣದಾಗಿ ಕಾಣುತ್ತೆ, ಓಡಿ ಹೊರಟೋಗ್ಬಿಡುತ್ತೆ, ಕೆಲವು ಸಾರಿ ನಿಂತ್ಕೊಳ್ಳುತ್ತೆ. ಎಷ್ಟೆಷ್ಟೋ ಮೋಡಗಳು, ಎಷ್ಟು ಅಗಾಧವಾಗಿದೆ ಮೋಡಗಳು ಅಂತಂದ್ರೆ ಇಡೀ ಈ ನಮ್ಮ ದೇಶವನ್ನೆಲ್ಲ ಒಟ್ಟಿಗೆ ಸೂರ್ಯ ಬರಲಾರ್ದಾಗ ಮಾಡಿಬಿಡುತ್ತೆ. ಅಂತಂತ ಮೋಡಗಳು ಬರ್ತವೆ ಒಂದೊಂದ್ಸಾರಿ. ಅಂದ್ರೆ ಅಷ್ಟು ದಟ್ಟವಾಗಿ ಅಗಾಧವಾಗಿ ಮೋಡಗಳ ರಚನೆ. ವಿಜ್ಞಾನಿಗಳು ಅಂದಾಜು ಮಾಡಿದ್ದಾರೆ, ಒಂದು ಮೋಡ ಸಾಮಾನ್ಯವಾಗಿ ಎಷ್ಟು ನೀರು ತುಂಬಿಟ್ಕೊಳ್ಬಹುದು, ಆ ನೀರು ತುಂಬಿಟ್ಕೊಳ್ಳೋ ಸಾಮರ್ಥ್ಯ ಎಷ್ಟಿದೆ ಅಥವಾ ಎಷ್ಟು ತೂಕ ಇರುತ್ತೆ ಒಂದು ಮೋಡ ಅಂತ ಅಂದಾಜು ಮಾಡಿದ್ದಾರೆ. ಬೇರೆ ಬೇರೆ ಮಾಪನಗಳನ್ನು ಬಳಸಿ ಒಂದು ಮೋಡ ಸುಮಾರು 100 ಆನೆಗಳಷ್ಟು ಭಾರ ಇರ್ಬೋದು, ತೂಕ ಇರ್ಬೋದು ಅಂತ ಗೆಸ್ ಮಾಡ್ತಾರೆ. ಹಂಗಾದ್ರೆ ಯಾಕೆ ಬೀಳಲ್ಲ ಅದು ಅಂದ್ರೆ ಅದರ ಕಣಕಣವು ಗಾಳಿಯಲ್ಲಿ ಆವೃತವಾಗಿರುತ್ತೆ, ಹಾಗಾಗಿ ಬೀಳೋ ಕಡೆ ಬೀಳುತ್ತೆ. ಈಗ ಹಿಮಾಲಯದಲ್ಲಿ ಮೋಡ ಸ್ಫೋಟ ಆಯಿತು, ಮೇಘ ಸ್ಫೋಟ ಆಯಿತು, ಅದರಿಂದ ಪ್ರವಾಹ ಬಂತು, ನೂರಾರು ಜನ ಸತ್ರು ಅಂತೆಲ್ಲ ಓದ್ತಿರಲ್ಲ. ಆಮೇಲಿಂದ ಈ ಮಂಜುಗಡ್ಡೆಗಳು ಬೀಳ್ತವೆ, ಎಷ್ಟೆಷ್ಟು ದೊಡ್ಡ ದೊಡ್ಡದು ಬೀಳ್ತವೆ ಅಂತಂದ್ರೆ ತುಂಬಾ ದೊಡ್ಡದು ಬೀಳ್ತಾವಲ್ಲಿ. ಅಂದ್ರೆ ಸುಮಾರು ಒಂದು ಆನೆ ಗಾತ್ರದ್ದು ಆ ಥರದ್ದೆಲ್ಲ ದೊಡ್ಡ ದೊಡ್ಡ ಮೋಡಗಳ ಗಡ್ಡೆಗಳು, ಮಂಜುಗಡ್ಡೆಗಳು ಆ ಭಾಗದಲ್ಲಿ ಬೀಳುತ್ತೆ. ಯಾಕಂದ್ರೆ ಪರ್ವತ ಅಷ್ಟು ಎತ್ತರ ಇದೆ ಅಲ್ಲಿ, ಅಷ್ಟು ಎತ್ತರ ಇದೆ. ಹಾಗಾಗಿ ಅಲ್ಲಿ ಮಂಜಿನಿಂದ ಕೂಡಿರ್ತಕ್ಕಂಥ, ಇಲ್ಲಿಂದ ಹೋಗ್ತಕ್ಕಂತಹ ಮೋಡಗಳು ಆ ಪರ್ವತಗಳಲ್ಲಿ ಸಿಕ್ಕ ಹಾಕೊಂಡು ತಂಪಾಗಿ ಅಂದ್ರೆ ಗಡ್ಡೆಗಳಾಗಿ ಬೀಳುತ್ತೆ. ಆ ಥರದ್ದು ನೀವು ಹಿಮಾಲಯಕ್ಕೆ ಹೋದ್ರೆ ನೋಡಬಹುದು. ಇಂತಹ ಆಗಸ ತುಂಬಿಹ ಕಾರ್ಮುಗಿಲುಗಳು ಮಜ್ಜನವೆರೆಯುವ ಕುಂಭಗಳು. ಆಮೇಲಿಂದ ಆಗಸ ತುಂಬಿಹ ಕಾರ್ಮುಗಿಲುಗಳು ಮಜ್ಜನವೆರೆಯುವ ಕುಂಭಗಳು. ಮುಂದೇನಿದೆ? ಪ್ರಕೃತಿಯ ಒಡಲಲ್ಲಿ ಸೊಬಗಿಂದಿರುವ ಹೂಗಳು ಗೈವವು ಪುಷ್ಪಾರ್ಚನೆಯ. ಪ್ರಕೃತಿಯ ಒಡಲಲ್ಲಿ ತಮ್ಮಿಂದ ತಾವೇ ಅರಳಿರ್ತಕ್ಕಂಥ ಹೂಗಳು ಪುಷ್ಪಾರ್ಚನೆಯನ್ನು ಮಾಡ್ತಾ ಇದೆ ಅನ್ನುವ ಮಾತನ್ನು ಹೇಳ್ತಾರೆ. ಅದು ನಿಜನೂ. ಅಂದ್ರೆ ನಾವು ಎಷ್ಟು ಚೆನ್ನಾಗಿ ಅರಳ್ತವೆ, ಎಷ್ಟು ಚೆನ್ನಾಗಿ ಸೌಂದರ್ಯವನ್ನು ಕೊಟ್ಟು ಪರಿಮಳವನ್ನು ಕೊಟ್ಟು ಕಡೆಗೆ ಬಾಡಿ ಹೋಗ್ಬಿಡ್ತವೆ. ಅಂದ್ರೆ ಅವುಗಳ ಆಯುಷ್ಯ ಅಷ್ಟೇ. ಆದರೆ ಪ್ರಕೃತಿಯಲ್ಲಿ ಸಹಜ ಪೂಜೆಯನ್ನು ಮಾಡ್ತಾ ಇರ್ತಕ್ಕಂಥವು. ನಭದಲ್ಲಿ ನಿಂದು ಬೆಳಗುವ ರವಿ ಶಶಿ ಅಭವಗೆ ಮೀಸಲ ಆರತಿಯು. ಏನು ರವಿ ಶಶಿ, ಸೂರ್ಯ ಚಂದ್ರ ಅವರು ಅಭವಗೆ ಮೀಸಲ ಆರತಿ ಅಂದ್ರೆ ಖಾಯಂ, ನಾವು ಮೊದಲು ತಿಳ್ಕೊಂಡಿದ್ರು ಹಗಲತ್ ಮಾತ್ರ ಸೂರ್ಯ ಬರ್ತಾನೆ, ರಾತ್ರಿ ಹೊತ್ತು ಚಂದ್ರ ಬರ್ತಾನೆ ಅಂತ. ಹಂಗಿಲ್ಲ, ಗೊತ್ತಾಯ್ತಲ್ಲ. ಭೂಮಿನೇ ತಿರುಗ್ತಾ ಇದೆ, ಸೂರ್ಯ ಯಾವಾಗಲೂ ಉರಿತಕ್ಕಂತಹ ಒಂದು ನಕ್ಷತ್ರ. ಇನ್ನು ಚಂದ್ರ ಭೂಮಿಯ ಉಪಗ್ರಹ. ಇಲ್ಲಿ ಚಂದ್ರ ಕಡಿಮೆ ಆಗಿದ್ರೆ ಅಲ್ಲಿ ವಿದೇಶಗಳಲ್ಲಿ ಬೆಳಗ್ತಿರ್ತಾನೆ. ಅಲ್ಲಿ ಇಲ್ಲಿ ಹುಣ್ಣಿಮೆ ಇದ್ದಾಗ ಅಲ್ಲಿ ಅಮಾವಾಸ್ಯೆ, ಅಲ್ಲಿ ಅಮಾವಾಸ್ಯೆ ಇದ್ದಾಗ ಇಲ್ಲಿ ಹುಣ್ಣಿಮೆ, ಈ ತರ ಇರುತ್ತೆ ಚಂದ್ರನ ಸಂಚಾರ. ಗೊತ್ತಿದೆ ನಿಮಗೆಲ್ಲ. ಆದ್ರೆ ಇವರು ಕಾಯಂ ಆರತಿ ಇದ್ದ ಹಾಗೆ ಅಂತ ಕಲ್ಪನೆ ಮಾಡಿದ್ದಾರೆ, ಚೆನ್ನಾಗಿದೆ. ನಭದಲ್ಲಿ ನಿಂದು ಬೆಳಗುವ ರವಿ ಶಶಿ ಅಭವಗೆ ಮೀಸಲಾರತಿಯು, ನೀಲಾಂಬರದಲ್ಲಿ ಮಿಂಚುವ ಚುಕ್ಕೆಯು ಅಭವಗೆ ಅರ್ಪಿತ ಚಲುವಗೆ ಅರ್ಪಿತ ಅಕ್ಷತೆಯು. ಅಕ್ಷತೆ ಆಗ್ತಿರಲ್ಲ ನೀವು, ಪಳಪಳ ಹೊಳಿತಿರ್ತಾವ ಅಕ್ಕಿ ಕಾಳು ಚೆನ್ನಾಗಿ, ಅವು ಅಕ್ಷತೆಗಳು. ಹಾಗೆ ಚುಕ್ಕಿಗಳು, ನಕ್ಷತ್ರಗಳೇ ಅಕ್ಷತೆಗಳು ಅನ್ನೋ ಮಾತನ್ನು ಹೇಳ್ತಾರೆ. ಅಗ್ನಿ ಅರ್ಪಿತ ದೇವಗೆ ಭಸಿತವು ನಗ್ನ ಶರೀರಗೆ ದಿಕ್ಕುಗಳಂಬರ. ಅಗ್ನಿಗೆ ಏನೇನು ಅರ್ಪಿಸ್ತಿರೋ ಅದೆಲ್ಲವೂ ಪರಮಾತ್ಮನಿಗೆ ಭಸಿತ. ಲಿಂಗಕ್ಕೆ ನಾವು ವಿಭೂತಿ ಹಚ್ತೀವಲ್ಲ, ಹಾಗೆ ಅಗ್ನಿಯ ಅರ್ಪಿತ ದೇವಗೆ ಭಸಿತವು ನಗ್ನ ಶರೀರಗೆ ದಿಕ್ಕುಗಳಂಬರ. ಲೋಕದ ಚಂದನ ಗಂಧವು ಪರಿಮಳ ಸಕಲ ಧಾನ್ಯಗಳು ಉದರಾರ್ಪಿತವು. ಲೋಕದ ಚಂದನ ಅಂದ್ರೆ ಏನಿಲ್ಲಿ ಚಂದನಗಳು, ಗಂಧಗಳು, ಬೇರೆ ಬೇರೆ ಪರಿಮಳಗಳಿದಾವಲ್ಲ, ಅವೆಲ್ಲವೂ ಪರಮಾತ್ಮನಿಗೆ ಪರಿಮಳದ ಪೂಜೆ. ಸಕಲ ಧಾನ್ಯಗಳು ಉದರಾರ್ಪಿತವು. ನಮ್ಮ ಮೂಲಕನೇ ಪರಮಾತ್ಮ ಊಟ ಮಾಡ್ತಾನೆ, ನಮ್ಮ ಹೃದಯದಲ್ಲಿ ಇದ್ಕೊಂಡು ಅನ್ನುವ ಕಲ್ಪನೆಯನ್ನ ಮಾಡ್ತಾರೆ. ಮುಂದೆ ಹೇಳ್ತಾರೆ, ವಯ್ಯಾರದಲ್ಲಿ ಬೀಸುವ ಗಾಳಿಯು ಸುಯ್ಯನೆ ಚಾಮರವಿಕ್ಕುತ್ತಿದೆ, ಶುಕಪಿಕ ಸಾಸಿರ ಸುಮಧುರ ಕಂಠದಿ ಘಂಟಾರವ ಮಾಡುತ್ತಿವೆ. ಇದಂತೂ ನಿಮ್ಗೆ ಅರ್ಥ ಆಗತ್ತೆ. ಎಂಥ ಮಧುರ ಗಿಳಿಯ ಕೂಜನ, ಆಮೇಲೆ ಶುಕ ಪಿಕ, ಪಿಕ ಅಂದ್ರೆ ನವಿಲು, ಆಮೇಲೆ ಕೋಗಿಲೆಗಳು, ಶುಕಪಿಕ ಸಾಸಿರ ಸುಮಧುರ ಕಂಠದಿ ಘಂಟಾರವ ಮಾಡುತ್ತಿವೆ. ಆಮೇಲೆ ಶುಕ ಅಂದ್ರೆ ಗಿಳಿ, ಪಿಕ ಅಂದ್ರೆ ಕೋಗಿಲೆ. ಶುಕಪಿಕ ಸಾಸಿರ ಸುಮಧುರ ಕಂಠದಿ ಘಂಟಾರವಂ ಮಾಡುತ್ತಿವೆ. ಇನ್ ಮುಂದೆ ಹೇಳ್ತಾರೆ ಕೊನೆಯದು, ಬಹಳ ಅದ್ಭುತವಾದಂಥದ್ದು. ಲೀಲಾಮಯ ಮಹಾಬ್ರಹ್ಮಾಂಡದಲ್ಲಿ ಗೋಲವು ಸಾಸಿರ ತಿರುಗುತ್ತಿವೆ. ಒಂದು ಎರಡು ಅಲ್ಲ, ಒಂದು ಗ್ಯಾಲಾಕ್ಸಿ ಅಂತ ಹೇಳೋದಕ್ಕೆ ಶುರು ಮಾಡಿದ್ದಾರೆ ಈಗ. ಮೊದಲು ಗ್ಯಾಲಾಕ್ಸಿ ಕಲ್ಪನೆ ನಮಗೆ ಗೊತ್ತಿರ್ಲಿಲ್ಲ, ನಾವು ಚಿಕ್ಕವರಿದ್ದಾಗ ಕೇಳಿರ್ಲಿಲ್ಲ ಅದನ್ನ. ಆಕಾಶ ಗಂಗೆ ಅಂತ ಕೇಳಿರ್ಲಿಲ್ಲ, ನಕ್ಷತ್ರಗಳ ಕೇಳಿದ್ವಿ, ಲಕ್ಷ ಲಕ್ಷ ಇದಾವೆ, ಕೋಟಿ ಇದಾವೆ, ಚುಕ್ಕೆ ಎಣಿಸ್ತೀರಾ ನಕ್ಷತ್ರ ಎಣಿಸ್ತೀರಾ ಅಂತಿದ್ರು. ಈಗಂತೂ ಒಂದು ಆಕಾಶ ಗಂಗೆ ಒಳಗಡೆ ಅಂದ್ರೆ ನಕ್ಷತ್ರ ಸಾಗರ ಅಂತ ಇಟ್ಕೊಂಡ್ರೆ ಒಂದರಲ್ಲೇ ಸಾವಿರಾರು ಸೂರ್ಯರುಗಳಿರ್ತಾರೆ ಒಂದರಲ್ಲಿ. ಅದಕ್ಕೆ ಒಂದು ಆಕಾಶ ಗಂಗೆ ಅಥವಾ ನಕ್ಷತ್ರ ಸಾಗರ ಅಂತ ಕರೀತಾರೆ. ಅಂಥದ್ದು ಅವುಗಳನ್ನೇ, ಗ್ಯಾಲಕ್ಸಿಗಳನ್ನೇ ಲೆಕ್ಕ ಹಾಕಕ್ಕಾಗ್ತಾ ಇಲ್ಲ ವಿಜ್ಞಾನಿಗಳಿಗೆ ಅಂತ ಹೇಳ್ತಾರೆ. ಅಷ್ಟು ಅಗಾಧವಾದ ಸಂಖ್ಯೆಯಲ್ಲಿವೆ.
ಲೀಲಾಮಯ ಮಹಾಬ್ರಹ್ಮಾಂಡದಲ್ಲಿ ಗೋಲವು ಸಾವಿರ ಲಕ್ಷ ಕೋಟಿ ಅನಂತ ಕೋಟಿ ನಕ್ಷತ್ರಗಳು ಸುತ್ತುತ್ತಾ ಇದೆ. ಎಡೆಬಿಡದಂತೆ ಪ್ರದಕ್ಷಿಸುತ್ತಿರುವವು ಮೃಡನ ಚೇತನವ ಒಮ್ಮನದಿ. ಮುಂದೆ ಹೇಳ್ತಾರೆ, ಶಕ್ತಿಯ ವ್ಯಕ್ತದ ರೂಪದ ಸೃಷ್ಟಿಯು ಜಗದ ತಂದೆಯ ಪೂಜಿಸುತ್ತಾ ಓಂಕಾರದರವ ಬಿಂಕದಿ ಹಾಡುತ್ತಾ ಸಚ್ಚಿದಾನಂದಗೆ ನಮಿಸುತ್ತಿವೆ. ಬಹಳ ಅದ್ಭುತವಾದದ್ದು ಕೊನೆದು. ಶಕ್ತಿ, ಪರಮಾತ್ಮ ಮತ್ತು ಶಕ್ತಿ, ಶಿವ ಶಕ್ತಿ ಅಂತ ಹೇಳೋದು ಕೇಳಿರ್ತೀರ ನೀವು. ಶಿವ ಶಕ್ತಿಯ ಅಂತರ್ಗತವಾಗಿ ಇದ್ರೆ ಶಕ್ತಿ ನೇರವಾಗಿ ಪ್ರತ್ಯಕ್ಷವಾಗಿ ಸೃಷ್ಟಿಯ ರೂಪದಲ್ಲಿ ಗೋಚರವಾಗಿ ಜಗದ ತಂದೆಯನ್ನು ಪೂಜಿಸ್ತಾ ಇದೆ. ಓಂಕಾರದ ರವವನ್ನ ಸತತವಾಗಿ ಹಾಡ್ತಾ ಇದೆ. ಓಂಕಾರದ ರವ ಬಿಂಕದಿ ಹಾಡುತ್ತ ಸಚ್ಚಿದಾನಂದಗೆ ನಮಿಸು. ಸಚ್ಚಿದಾನಂದ ಅವರ ಅಂಕಿತ ನಾಮ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.